ಈ ನದಿಯ ಮಗ್ಗುಲಲ್ಲಿ ಅನಾದಿ ಕಾಲದಿಂದ ನೆಲೆ ನಿಂತಿರುವ ಹುಲಿರಾಯ ಹಸುಗಳನ್ನು ಕಾಪಾಡುತ್ತಾನೆ. ಪುಣ್ಯಕೋಟಿ ಗೋವು ಚಂಡವ್ಯಾಘ್ರನ ಕಥೆಯನ್ನು ಕೇಳಿ ಬೆಳೆದ ನಮಗೆಲ್ಲ ಇಂತಹದ್ದೊಂದು ನಂಬಿಕೆ ಮತ್ತು ಆಚರಣೆ ಅಚ್ಚರಿ ಮೂಡಿಸುತ್ತದೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನಲ್ಲಿ ಬೇಡ್ತಿ ನದಿಯ ಮಗ್ಗುಲಲ್ಲಿಯೇ ಸ್ಥಾಪಿತವಾಗಿರುವ ಈ ಹೊಳೆ ಹುಲಿಯಪ್ಪನಿಗೆ ಪ್ರತಿ ವರ್ಷವೂ ದೀಪಾವಳಿ ಹಬ್ಬದ ನರಕ ಚತುರ್ದಶಿಯಂದು ಸುತ್ತಮುತ್ತಲಿನ ಸಾವಿರಾರು ಕುಟುಂಬದವರು ಬಂದು ಪೂಜೆ ಸಲ್ಲಿಸಿ ಹೋಗುತ್ತಾರೆ. ಬೀರಲು, ಜಟಗ, ಹುಲಿಯಪ್ಪ, ಭೂತ, ಚೌಡಿ ಹೀಗೆ ಹಲವಾರು ದೈವಗಳು ಮಲೆನಾಡು ಕರಾವಳಿ ಭಾಗಗಳಲ್ಲಿ ಪೂಜಿಸಲ್ಪಡುತ್ತವೆ. ದೈವಗಳು ನಮ್ಮನ್ನು ಕಾಪಾಡುತ್ತವೆ ಎಂಬ ನಂಬಿಕೆ ಜನರದ್ದು. ಸಾಮಾನ್ಯವಾಗಿ ಪ್ರತಿ ಕುಟುಂಬಸ್ಥರು ತಮ್ಮ ಜಮೀನಿನಲ್ಲಿ ಅಥವಾ ಜಮೀನಿನ ಅಂಚಿನಲ್ಲಿ ಪ್ರತಿಷ್ಠಾಪಿಸಿ ಅಥವಾ ಭಾವಿಸಿ ವರ್ಷಕ್ಕೊಮ್ಮೆ ಪೂಜೆ ಸಲ್ಲಿಸುತ್ತಾರೆ. ತಮ್ಮ ಬೆಳೆ, ಜಾನುವಾರು ಹಾಗೂ ಕ್ಷೇತ್ರವನ್ನು ರಕ್ಷಣೆ ಮಾಡುವಂತೆ ಪ್ರಾರ್ಥಿಸುತ್ತಾರೆ. ಕೆಲವೆಡೆ ಪ್ರತ್ಯೇಕವಾಗಿ ಈ ದೇವತೆಗಳನ್ನು ಪೂಜಿಸಿದರೆ, ಹಲವು ಪ್ರದೇಶಗಳಲ್ಲಿ ನಾಲ್ಕಾರು ಮನೆಯವರು ಸೇರಿ ಒಟ್ಟಿಗೆ ಪೂಜೆ ಸಲ್ಲಿಸುವ ಪದ್ಧತಿಯೂ ರೂಢಿಯಲ್ಲಿದೆ. ಹೀಗೆ ವರ್ಷಕ್ಕೊಮ್ಮೆ ನರಕ ಚತುರ್ದಶಿಯ ದಿನ ಪೂಜೆ ಸ್ವೀಕರಿಸುತ್ತಿರುವ ಈ ಹುಲಿಯಪ್ಪ ಸ್ಥಾಪಿತವಾಗಿರುವುದು ಯಲ್ಲಾಪುರ ಶಿರಸಿ ತಾಲೂಕುಗಳ ಸಂಪರ್ಕ ಕೊಂಡಿಯಾಗಿರುವ ಬೇಡ್ತಿ ಸೇತುವೆಯ ಮಗ್ಗುಲಲ್ಲಿ. ಹಿಂದೆ ಅವಿಭಕ್ತ ಕುಟುಂಬ ಪದ್ಧತಿ ಇರುವಾಗ ಕೊಟ್ಟಿಗೆಯಲ್ಲಿ ಜಾನುವಾರುಗಳ ಸಂಖ್ಯೆಯು ಹೇರಳವಾಗಿರುತ್ತಿತ್ತು. ಮೇಯಲೆಂದು ಕಾಡಿಗೆ ಬಿಟ್ಟ ಹಸುಗಳು ಎಷ್ಟೋ ಬಾರಿ ದಾರಿ ತಪ್ಪಿ ಎಲ್ಲೆಲ್ಲೋ ಅಲೆಯುತ್ತಾ ನಾಪತ್ತೆಯಾಗುತ್ತಿದ್ದವು. ಇನ್ನೂ ಕೆಲವು ಸಂದರ್ಭಗಳಲ್ಲಿ ಬೇಡ್ತಿ ಹೊಳೆಯ ಮಗ್ಗುಲಲ್ಲಿ ಮೇಯುತ್ತಾ ನೀರು ಕುಡಿಯುತ್ತಿರುವ ಹಸು ಕರುಗಳು ಹುಲಿಯ ದಾಳಿಗೆ ತುತ್ತಾಗುತ್ತಿದ್ದವು. ಅದೆಷ್ಟೋ ಬಾರಿ ಕೊಟ್ಟಿಗೆಗೆ ಬಂದು ಹಸುಗಳನ್ನು ಹೊತ್ತೊಯ್ಯುವ ಘಟನೆಗಳು ನಡೆಯುತ್ತಿದ್ದವು. ಇಂತಹ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋದಾಗ ತಮ್ಮ ಕ್ಷೇತ್ರದಲ್ಲಿಯೇ ಹುಲಿಯಪ್ಪನನ್ನು ಪ್ರತಿಷ್ಠಾಪಿಸಿ ಪ್ರತಿ ವರ್ಷವೂ ತಮ್ಮ ಕೊಟ್ಟಿಗೆಯಲ್ಲಿರುವ ಜಾನುವಾರುಗಳಿಗೆ ಪ್ರತಿಯಾಗಿ ತಲಾ ಒಂದೊಂದು ತೆಂಗಿನಕಾಯಿಯನ್ನು ಸಮರ್ಪಿಸುವ ಸಂಕಲ್ಪ ಮಾಡಿದ್ದರಿಂದ ಹುಲಿಯ ಆಕ್ರಮಣ ಗಣನೀಯವಾಗಿ ಕಡಿಮೆಯಾಯಿತು ಎಂಬ ಹಿನ್ನೆಲೆ ಈ ಆಚರಣೆಗಿದೆ. ಈ ಪ್ರಕಾರ ತಮ್ಮ ಜಮೀನಿನಲ್ಲಿರುವ ಹುಲಿಯಪ್ಪನಿಗೆ ಪೂಜೆ ಸಲ್ಲಿಸಿದ ನಂತರ ಹೊಳೆ ಹುಲಿಯಪ್ಪನಿಗೆ ಊರವರೆಲ್ಲ ಒಟ್ಟಾಗಿ ಜಾನುವಾರುಗಳ ಸಂಖ್ಯೆಯಷ್ಟೇ ತೆಂಗಿನಕಾಯಿ ಸಲ್ಲಿಸಿ ಬರುತ್ತಾರೆ. ಮನೆಯಲ್ಲಿ ಎಷ್ಟೇ ಹಬ್ಬದ ಒತ್ತಡ, ಸಮಯಾಭಾವ ಇದ್ದರೂ ಈ ಆಚರಣೆಯಲ್ಲಿ ತಪ್ಪದೇ ಪಾಲ್ಗೊಳ್ಳುತ್ತಾರೆ.
ಹೊಳೆ ಹುಲಿಯಪ್ಪನಲ್ಲಿ ತಮ್ಮ ಹಸುಗಳನ್ನು ಕಾಯುವಂತೆ ಪ್ರಾರ್ಥಿಸುತ್ತಾರೆ. ಮುಂದುವರೆದು ಈಗೀಗ ಮನೆಯಲ್ಲಿ ಸಾಕಿದ ನಾಯಿಗಳನ್ನೂ ಹೊತ್ತೊಯ್ಯುವ ಘಟನೆಗಳು ನಡೆಯುತ್ತಿವೆ. ಕೆಲ ಕುಟುಂಬದವರು ಮನೆಯಲ್ಲಿ ಸಾಕಿದ ನಾಯಿಗೆ ಪ್ರತಿಯಾಗಿ ಹಸುಗಳಂತೆಯೇ ಒಂದೊಂದು ತೆಂಗಿನಕಾಯಿ ಸಮರ್ಪಿಸುವ ಪರಿಪಾಠ ಬೆಳೆಸಿಕೊಂಡಿದ್ದಾರೆ. ಪರಿಣಾಮವಾಗಿ ಹುಲಿ ಬಂದು ಅಂಗಳದಲ್ಲೆಲ್ಲ ಸುತ್ತಾಡಿ ಹೋದರೂ ನಾಯಿಯನ್ನು ಮಾತ್ರ ಮುಟ್ಟಿಲ್ಲ ಎಂದು ಕೆಲವರು ಅಚ್ಚರಿಯನ್ನೂ ವ್ಯಕ್ತಪಡಿಸುತ್ತಾರೆ. ಅಷ್ಟೇ ಅಲ್ಲ, ಯಲ್ಲಾಪುರ ತಾಲೂಕಿನವರು ದೂರದೂರಿಗೆ ತಮ್ಮ ವಾಹನಗಳಲ್ಲಿ ಪ್ರಯಾಣ ಬೆಳೆಸುವ ಸಂದರ್ಭದಲ್ಲೂ ಈ ಹುಲಿಯಪ್ಪನಿಗೆ ಪೂಜೆ ಸಲ್ಲಿಸಿ ಸುಖ ಪ್ರಯಾಣಕ್ಕಾಗಿ ಪ್ರಾರ್ಥಿಸಿ ಮುಂದೆ ಸಾಗುತ್ತಾರೆ. ಈ ಹಿಂದೆ ಎದುರು ಬದುರಾಗಿ ಇದ್ದ ಹುಲಿಯಪ್ಪ ಮತ್ತು ಈಶ್ವರ ಲಿಂಗಗಳು ಹೊಸ ಸೇತುವೆ ನಿರ್ಮಾಣದ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಸ್ಥಾಪನೆಯಾಗಿವೆ.